Koo Koo TV.
ಮಧ್ಯಾಹ್ನದ ಸಮಯ, ತುಂಬ ಬಿಸಿಲು. ಬೆವೆತಿರುವ ಗ್ರಾಮಸ್ಥರೆಲ್ಲ ಒಂದು ಅರಳಿ ಮರ ಕಟ್ಟೆಯ ಕೆಳಗೆ ನಿಂತಿದ್ರು.
ಏ ಹುಡ್ಗ, ಈ ವರ್ಷ ಬಿಸಿಲು ತುಂಬಾನೇ ಜಾಸ್ತಿ ಇದೆ. ಉಸಿರಾಡೋದಕ್ಕೂ ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಹೌದು ತಾತ, ಈ ವರ್ಷ ಬಂದಿರೋ ಬಿಸಿಲು ನೋಡಿದ್ರೆ ನಮ್ಗಳ ಜೀವನೇ ಹೋಗುತ್ತೆ ಅಂತ ಅನಿಸ್ತಾ ಇದೆ. ಮನೆಗೆ ಹೋದ್ರೆ ತುಂಬಾನೇ ಶೆಕೆ ಆಗುತ್ತೆ, ಹೊರಗಡೆ ಬಂದ್ರೆ ಈ ಥರ ಉರಿಯೋ ಬಿಸಿಲು ಬೇರೆ.
ನಮ್ಮ ಮನೆಗಳಲ್ಲಿ ಫ್ಯಾನು ಇಲ್ಲ, ಕೂಲರ್ಗಳು ಇಲ್ಲ. ಈ ಬಿಸಿಲಿಗೆ ತಲೆ ಸಿಡ್ದು ಹೋಗ್ತಿದೆ.
ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು. ಠಾಕೂರ್ ಸರ್ ಮನೇಲಿ ಕರೆಂಟ್ ಕೂಡ ಇದ್ದೇ ಇರುತ್ತೆ, ಮತ್ತೆ ಅವ್ರ ಹತ್ರ ದೊಡ್ಡ ದೊಡ್ಡ ಕೂಲರ್ ಕೂಡ ಇದ್ದಾವೆ. ಅವ್ರ ಹತ್ರ ನಾವು ಯಾಕೆ ಸಹಾಯ ಕೇಳಬಾರ್ದು? ಸರಿಯಾಗಿ ಹೇಳ್ದೆ ಕಣ ಮೋಹನ್. ಠಾಕೂರ್ ಸರ್ ನಮ್ಮೆಲ್ಲರ ಕಷ್ಟನ ಅರ್ಥ ಮಾಡ್ಕೋಬೇಕು. ನಡಿ, ಅವ್ರ ಹತ್ರ ಹೋಗಿ ನಾವು ಮಾತಾಡೋಣ.
ಠಾಕೂರ್ ಪ್ರತಾಪ್ ಸಿಂಗ್ ಅವರ ಅರಮನೆಯಲ್ಲಿ ಎಸಿ ಹಾಕಲಾಗಿತ್ತು. ಕೆಲಸದವನು ಗಾಳಿ ಹಾಕ್ತಾ ಇದ್ದ. ಅವನ ಹೆಂಡತಿ ರುಕ್ಮಿಣಿ ಕೋಲ್ಡ್ ಡ್ರಿಂಕ್ನ ಕುಡಿತಾ ಇದ್ಲು. ಮಗಳು ರಶ್ಮಿ ಪುಸ್ತಕವನ್ನ ಓದ್ತಾ ಇದ್ಲು. ಆಗ ಬಾಗ್ಲನ್ನ ಯಾರೋ ತಟ್ತಾರೆ.
ಹೊರಗಡೆ ಯಾರು ಅಂತ ನೋಡು. ಇಷ್ಟೊಂದು ಬಿಸಿಲಲ್ಲಿ ಯಾರು ಹೊರಗಡೆ ತಿರುಗಾಡ್ತಾ ಇದ್ದಾರೆ?
ಕೆಲ್ಸದವನು ಬಾಗಿಲು ತೆಗಿತಾನೆ. ಕೆಲ ಹಳ್ಳಿ ಜನಗಳು ಅಲ್ಲಿಗೆ ಬಂದಿದ್ರು. ಮೋಹನ್ ಎದುರಿಗೆ ನಿಂತಿದ್ದ.
ಯಜಮಾನ್ರೇ, ಊರಿನ ಜನ ನಿಮ್ಮನ್ನ ನೋಡಕ್ ಬಂದಿದ್ದಾರೆ. ಊರಿನ ಜನನ? ಇವ್ರದೇನಪ್ಪ ಸಮಸ್ಯೆ? ಕರಿ ಒಳಗೆ.
ಹಳ್ಳಿ ಜನಗಳು ಒಳಗೆ ಬರ್ತಾರೆ. ಬೆವೆತಿದ್ದ ಅವರ ದೇಹಗಳಿಗೆ ತಣ್ಣಗಿನ ಎಸಿಯ ಗಾಳಿ ತಾಗುತ್ತದೆ. ಆದರೆ ಠಾಕೂರ್ ಕಣ್ಣುಗಳಲ್ಲಿ ಅವರ ಪರಿಸ್ಥಿತಿ ನೋಡಿ ಯಾವುದೇ ಅನುಕಂಪ ಕಾಣಿಸ್ಲಿಲ್ಲ.
ಠಾಕೂರ್ ಸಾಹೇಬ್ರೆ, ನಾವು ತುಂಬಾನೇ ಕಷ್ಟದಲ್ಲಿದ್ದೀವಿ. ಈ ವರ್ಷದ ಬಿಸಿಲು ತಡೆಯೋದಕ್ಕೆ ಆಗ್ತಾ ಇಲ್ಲ.
ಈ ಭೀಕರ ಬಿಸಿಲಿಗೆ ಒದ್ದಾಡ್ತಿದ್ದೀವಿ. ಫ್ಯಾನ್ ಅಥವಾ ಕೂಲರಿನ ವ್ಯವಸ್ಥೆ ಮಾಡಿದ್ರೆ ನಮಗೆ ತುಂಬಾ ಸಹಾಯ ಆಗುತ್ತೆ.
<laughs> ಬಿಕಾರಿಗಳಿಗೂ ಕೂಡ ಕೂಲರ್ ಬೇಕಂತೆ. ತಮಾಷೆ ಮಾಡ್ತಾ ಇದ್ದೀರಾ ಠಾಕೂರ್ ಸರ್? ನಮಗೆ ಗೊತ್ತು ನಾವು ಬಡವರು ಅಂತ, ಅದಕ್ಕೆ ನೀವು ನಮಗೆ ಸ್ವಲ್ಪ ಸಹಾಯ ಮಾಡ್ಬೋದು ಅಲ್ವಾ? ಏಯ್ ಮೋಹನ, ನೀನೊಬ್ಬ ಮೂರ್ಖ ಕಣೋ. ಬಡವರು ಯಾವತ್ತೂ ನೋವಲ್ಲೇ ಇರಬೇಕು ಅಂತ ನಿನಗೆ ಗೊತ್ತಿಲ್ವಾ? ನೀವು ಯಾವಾಗಲೂ ಕಷ್ಟಪಡೋ ಜನ. ಈ ಬಿಸಿಲು ತಡ್ಕೊಳ್ಳೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಆದ್ರೆ ಠಾಕೂರ್ ಸರ್, ನಮ್ಮ ಮನೇಲಿ ಕರೆಂಟ್ ಕೂಡ ಇಲ್ಲ. ಕರೆಂಟಾ? ದಿನ ಬೆಳಗಾದ್ರೆ ಭಿಕ್ಷೆ ಬೇಡೋದಕ್ಕೆ ಅಂತಾನೆ ಬಂದ್ಬಿಡ್ತೀರಾ? ಕಷ್ಟಪಡಿ, ದುಡ್ಡು ಮಾಡಿ, ಮತ್ತೆ ಏನ್ ಬೇಕೋ ತಗೊಳ್ಳಿ. ಮತ್ತೆ ನೀವು ನನ್ನ ಮನೆಯಿಂದ ಈಗಿಂದ ಈಗಲೇ ಆಚೆ ಹೋಗಿ.
ಹಳ್ಳಿ ಜನಗಳು ಒಬ್ರನ್ನೊಬ್ರು ದುಃಖದಿಂದ ನೋಡ್ಕೊಳ್ತಾರೆ. ಆದ್ರೆ ಯಾರೂ ಏನೂ ಮಾತಾಡೋದಿಲ್ಲ. ಮೋಹನ್ ಮುಷ್ಟಿ ಬಿಗಿ ಹಿಡಿತಾನೆ. ಆದರೂ ಅವನ ಕೈಯಲ್ಲಿ ಏನೂ ಮಾತಾಡೋದಕ್ಕೆ ಆಗೋದಿಲ್ಲ.
ಆಗ್ಲಿ ಠಾಕೂರ್ ಸರ್, ನಮಗೆ ನಾವೇ ಸಹಾಯ ಮಾಡ್ಕೊತೀವಿ.
ಹಳ್ಳಿ ಜನಗಳು ನಿರಾಶೆಯಿಂದ ಅವಮಾನಗೊಂಡು ಅಲ್ಲಿಂದ ಹೊರಟೋಗ್ತಾರೆ.
ನಮಗೆ ಮುಂಚೆನೇ ಗೊತ್ತಿತ್ತು ಠಾಕೂರ್ ಯಾವ ಸಹಾಯನೂ ಮಾಡಲ್ಲ ಅಂತ. ಇಲ್ಲ, ನಾವು ಸೋಲನ್ನು ಒಪ್ಕೋಬಾರ್ದು. ನಮ್ಮ ಹತ್ರ ಈಗ ಹಣ ಇಲ್ಲದೆ ಇದ್ರೆ ಏನಾಯ್ತು? ನಮ್ಮ ಹತ್ರ ಬುದ್ಧಿ ಮತ್ತು ಶಕ್ತಿ ಇದೆ. ನಾವೇ ಈ ಬೇಸಿಗೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡೋಣ.
ಹಳ್ಳಿ ಜನಗಳು ಅವನನ್ನ ಆಶ್ಚರ್ಯದಿಂದ ನೋಡ್ತಾರೆ. ಭೀಕರವಾದ ಬಿಸಿಲಿನಲ್ಲೂ ಮೋಹನ್ ಹೊರಗಡೆ ಕುಳಿತು ಏನನ್ನೋ ಯೋಚಿಸ್ತಿದ್ದ. ಕೆಲ ಹಳ್ಳಿಯ ಜನಗಳು ಕೂಡ ಅಕ್ಕಪಕ್ಕದಲ್ಲಿ ಕುಳಿತಿದ್ರು.
ನಮ್ಮ ಹಣೆ ಬರದಲ್ಲಿ ಬರೀ ದುಃಖ ಪಡೋದೇ ಇದೆ. ಇಲ್ಲ ತಾತ, ನಾವು ಕೂಡ ಮಂಚ್ ಮಾಡಿದ್ರೆ ನಮ್ಮ ಗುಡಿಸ್ಲನ್ನ ತಣ್ಣಗೆ ಮಾಡ್ಬೋದು. ಆದರೆ ಸ್ವಲ್ಪ ದೇಸಿ ಜುಗಾಡ್ ಮಾಡಬೇಕು.
ಮೋಹನ್ ಖರ್ಜೂರದ ಎಲೆಗಳು ಮತ್ತು ಜೋಂಡುಗಳನ್ನ ಜೋಡಿಸೋದಕ್ಕೆ ಶುರು ಮಾಡ್ತಾನೆ. ಮೋಹನ್ ಅಣ್ಣ, ಇದೇನ್ ಮಾಡ್ತಿದ್ದೀರಾ?
<laughs> ನೋಡು ಚಂಪಾ, ಇವಾಗ ನಾವು ತಗೊಂಡಿರೋದು ಏನಿದೆಯಲ್ಲ ಅದೇ ತೆಂಗಿನ ಗರಿ. ಇದರಿಂದ ನಾನೊಂದು ಕೂಲರ್ ಮಾಡ್ತಾ ಇದ್ದೀನಿ. ಅಯ್ಯೋ, ಇದರಿಂದ ಹೆಂಗೆ ಕೂಲರ್ ಮಾಡೋಕ್ಕೆ ಸಾಧ್ಯ? ನೋಡು, ಅದೇನಂದರೆ ನಾನು ಮನೆ ಕಿಟಕಿ ಹಾಕ್ತೀನಿ, ಮತ್ತೆ ಇದಕ್ಕೆ ದಿನ ನೀರು ಕೂಡ ಹಾಕ್ತೀನಿ. ಯಾವಾಗ ಗಾಳಿ ಬರುತ್ತೋ ಗಾಳಿ ತಣ್ಣಗೆ ಬರುತ್ತೆ. ಇದು ಯಾವ ಕೂಲರ್ಗಿಂತನೂ ಕಡಿಮೆ ಇಲ್ಲ.
ಹಳ್ಳಿಯ ಜನಗಳು ಆಶ್ಚರ್ಯದಿಂದ ನೋಡ್ತಾ ನಿಲ್ತಾರೆ. ಮೋಹನ್ ಕರ್ಟನನ್ನ ಕಿಟಕಿಗೆ ಹಾಕಿ ಅದರ ಮೇಲೆ ನೀರು ಎರಚ್ತಾನೆ. ನಿಧಾನವಾಗಿ ಮನೆ ಒಳಗಡೆ ತಂಪಾದ ಗಾಳಿ ಬೀಸುತ್ತದೆ. ಎಲ್ಲರೂ ಖುಷಿ ಆಗ್ತಾರೆ.
ಅಯ್ಯೋ ವಾ, ಇದರಿಂದ ತುಂಬಾನೇ ಚೆನ್ನಾಗಿ ಗಾಳಿ ಬರ್ತಿದೆ.
ಮೋಹನ್ ಮನೆಯ ಹಂಚಿನ ಮೇಲೆ ಒಣಗಿದ ಎಲೆ ಮತ್ತೆ ಮಣ್ಣನ್ನ ಹಾಕ್ತಾನೆ. ಹಳ್ಳಿಯ ಜನಗಳು ಕೆಳಗೆ ನಿಂತ್ಕೊಂಡು ನೋಡ್ತಿರ್ತಾರೆ. ಮಗನೇ ಮೋಹನ್, ಇದೇನ್ ಮಾಡ್ತಿದೀಯಾ?
ಏನೂ ಇಲ್ಲ ಅಮ್ಮ, ಇದರಿಂದ ನಮ್ಮ ಮಾಳ್ಗೆ ತಣ್ಣಗಾಗುತ್ತೆ. ಯಾವಾಗ ಬಿಸಿಲು ಬರುತ್ತೋ ಆಗ ನಮ್ಮ ಮಾಳ್ಗೆ ಬಿಸಿಯಾಗುತ್ತೆ, ಮನೆ ಒಳಗಡೆ ಕೂಡ ಬಿಸಿಯಾಗುತ್ತೆ. ನಾನು ಮಣ್ಣು ಮತ್ತೆ ಹುಲ್ಲನ್ನು ಹಾಕಿದ್ರೆ ಇದು ಬಿಸಿನ ತಡೆಗಟ್ಟುತ್ತೆ ಮತ್ತೆ ಮನೆ ತಣ್ಣಗಿರುತ್ತೆ.
ಮೋಹನ್ ಎಲ್ಲ ಹಂಚುಗಳನ್ನ ಮಣ್ಣಿನಿಂದ ಮುಚ್ಚುತ್ತಾನೆ. ಸಂಜೆ ಸೂರ್ಯ ಮುಳುಗ್ತಾ ಇದ್ದ ಹಾಗೆ ಮನೆ ಒಳಗೆ ತಂಪಾದ ಗಾಳಿ ಬೀಸೋದಕ್ಕೆ ಶುರುವಾಗತ್ತೆ. ಹಳ್ಳಿಯ ಜನಗಳು ಆಶ್ಚರ್ಯಚಕಿತರಾಗ್ತಾರೆ. ಮೋಹನ್ ಮನೆಯಲ್ಲಿ ದೊಡ್ಡ ಮಡಿಕೆಯನ್ನ ಇಡ್ತಾನೆ. ಅದರ ಮೇಲೆ ಒಂದು ಬಟ್ಟೆಯನ್ನ ಕಟ್ತಾನೆ. ಹಳ್ಳಿಯ ಜನಗಳು ಪಕ್ಕದಲ್ಲೇ ನಿಂತಿದ್ರು. ಇದೇನ್ ಮಾಡ್ತಿದ್ದೀರಾ ಮೋಹನಣ್ಣ?
<laughs> ಅದೇನಂದ್ರೆ ಈ ಮಣ್ಣಿನ ಮಡಿಕೆ ನೀರನ್ನ ತಣ್ಣಗಿಟ್ಟಿರುತ್ತೆ. ನಾನಿದಕ್ಕೆ ಬಟ್ಟೆ ಸುತ್ತಿದ್ರೆ ಮತ್ತೆ ಇದನ್ನ ಹಸಿ ಮಾಡ್ತಾ ಇದ್ರೆ ಇದಕ್ಕೆ ಗಾಳಿ ತಾಗಿ ನೀರನ್ನ ತಣ್ಣಗೆ ಮಾಡುತ್ತೆ. ಇದು ಒಂದು ದೇಸಿ ಕೂಲರ್ ಥರನೇ ಕೆಲಸ ಮಾಡುತ್ತೆ.
ಮಧ್ಯಾಹ್ನದ ಸಮಯ. ಹಳ್ಳಿಯ ಜನಗಳು ಅರಳಿಕಟ್ಟೆಯ ಬಳಿ ಬಂದು ಕುತ್ಕೊಳ್ತಾರೆ. ಮರದ ಕೆಳಗೆ ತಂಪಾಗಿರೋದ್ರಿಂದ ಎಲ್ರಿಗೂ ನೆಮ್ಮದಿ.
ಅರೇ ವಾ, ಈ ಗಿಡದ ಕೆಳಗಡೆ ಕುತ್ಕೊಂಡ್ರೆ ಎಷ್ಟು ತಣ್ಣ ಗಾಳಿ ಬರ್ತಿದೆ. ಹೌದು ತಾತ, ನಮ್ಮ ಮನೆ ತುಂಬ ಬಿಸಿ ಆದಾಗ ನಾವು ಇಲ್ಲೇ ಬಂದು ಕಾಲ ಕಳಿಬೇಕಾಗತ್ತೆ. ನಾವಿದ್ರಿಂದ ಬಿಸಿನ ತಪ್ಪಿಸ್ಕೋಬಹುದು.
ಮೋಹನನ ಮನೆಯ ಕಿಟಕಿಗಳಲ್ಲಿ ಕರ್ಟನ್ಗಳನ್ನ ಹಾಕಲಾಗಿತ್ತು. ಅದರಿಂದ ಮನೆ ಒಳಗೆ ತಂಪಾದ ಗಾಳಿ ಬೀಸ್ತಿತ್ತು. ಮೋಹನಣ್ಣ, ಈ ಒದ್ದೆ ಕರ್ಟನನ್ನ ಯಾಕೆ ಹಾಕಿದ್ದೀರಾ?
ಇದರಿಂದ ಗಾಳಿ ಒಳಗಡೆ ಬಂದಾಗ ತಣ್ಣಗೆ ಬರುತ್ತೆ. ಅದರಿಂದ ಮನೆ ಒಳಗಡೆ ಆಗೋ ಶೆಕೆ ಕೂಡ ಕಡಿಮೆ ಆಗುತ್ತೆ.
ಹಳ್ಳಿಯ ಜನಗಳೆಲ್ಲ ಅದೇ ರೀತಿ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿಧಾನವಾಗಿ ಹಳ್ಳಿ ಜನಗಳು ತಣ್ಣಗೆ ಜೀವಿಸೋದಕ್ಕೆ ಶುರು ಮಾಡ್ತಾರೆ. ಸೂರ್ಯ ನೆತ್ತಿ ಮೇಲಿದ್ದ, ಬೆಂಕಿಯ ಮಳೆಯನ್ನ ಸುರಿಸ್ತಿದ್ದ. ಅರಮನೆಯಲ್ಲಿ ಎಸಿ ಮತ್ತೆ ಕೂಲರು ಹಾಳಾಗಿತ್ತು, ಯಾಕಂದ್ರೆ ಕರೆಂಟು ಹೋಗಿತ್ತು. ಠಾಕೂರ್ ಮತ್ತೆ ಅವನ ಹೆಂಡತಿ ರುಕ್ಮಿಣಿ, ಮಗಳು ರಶ್ಮಿ ಬೆವರಲ್ಲಿ ನೆಂದು ಹೋಗಿದ್ರು.
ಅಯ್ಯೋ, ಈ ಕರೆಂಟು ಯಾವಾಗ ಬರುತ್ತೋ ಗೊತ್ತಿಲ್ಲ. AC cooler ಇಲ್ದೇನೆ ಬದುಕೋದೆ ಕಷ್ಟ ಆಗ್ಬಿಟ್ಟಿದೆ.
ಮನೇಲಿ ಕುತ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಒಳ್ಳೆ ಓವನ್ನಲ್ಲಿ ಕುತ್ಕೊಂಡಿರೋ ಥರ ಆಗ್ತಿದೆ. ಅಪ್ಪ, ಈ ಬಿಸಿಲಿಗೆ ನನ್ನ ಆರೋಗ್ಯ ತುಂಬಾ ಹಾಳಾಗ್ತಿದೆ, ನನಗೆ ಭಯ ಆಗ್ತಿದೆ.
ಯಜಮಾನ್ರೆ, ಈಗ ಊರಿನ ಬಡ ಜನರು ಕೂಡ ನಮಗಿಂತ ಆರಾಮಾಗಿರ್ತಾರೆ. ಬಾಯಿ ಮುಚ್ಚೋ ಮೂರ್ಖ, ಅವರು ಶೆಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ?
ಅಪ್ಪ, ನಾವು ಮೋಹನನ ಮನೆಗೆ ಹೋಗಿ ನೋಡೋಣವಾ? ಅಷ್ಟಕ್ಕೂ ಇಷ್ಟು ಬಿಸಿಲಲ್ಲಿ ಅವರು ಹೇಗೆ ಜೀವನ ಮಾಡ್ತಿದ್ದಾರೆ? ರಶ್ಮಿ ದಾರಿಯಲ್ಲಿ ಹೋಗ್ತಾ ಇರ್ತಾಳೆ. ಬಿಸಿಲಿನ ಹಬೆ ಸೋಕಿ ಅವಳಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಅವಳು ಮೋಹನನ ಮನೆಗೆ ಬರ್ತಾಳೆ. ಆಶ್ಚರ್ಯಚಕಿತಳಾಗ್ತಾಳೆ. ಮನೆಯಲ್ಲಿ ತಂಪಾದ ಗಾಳಿ ಬರ್ತಾ ಇತ್ತು. ಮಡಿಕೆಯಲ್ಲಿ ತಣ್ಣಗಿನ ನೀರು ಇತ್ತು. ಖಜೂರ್ ಮತ್ತು ಜೋಂಡಿನಿಂದ ಮಾಡಲಾದ ದೇಸಿ ಕೂಲರಿಂದ ತಣ್ಣಗಿನ ಗಾಳಿ ಬೀಸುತ್ತಿತ್ತು. ಮೋಹನ್ ಅವನ ಹೆಂಡತಿ ಗೀತಾ ಜೊತೆ ಕೂತಿದ್ದ. ಇದು ಹೇಗೆ ಸಾಧ್ಯ? ಇಲ್ಲಿ ಇಷ್ಟು ತಂಪಾಗಿದೆ.
ಇದೆಲ್ಲ ನಾವು ಮಾಡಿರೋ ದೇಸಿ ಜುಗಾಡ್ ಕೆಲಸ.
ಎಸಿ ಕೂಲರ್ ಇಲ್ಲದೆ ಇದ್ರೂ ಇಷ್ಟು ತಂಪಾಗಿದೆಯಲ್ಲ. ನಾವು ಖಜೂರ್ ಮತ್ತು ಜೋಂಡಿನಿಂದ ಮಾಡಿರುವ ಕರ್ಟನ್ ಹಾಕಿದೀವಿ. ಇದರಿಂದ ತಂಪಾದ ಗಾಳಿ ಮನೆಗೆ ಬರುತ್ತೆ. ಮನೆಯ ಹೆಂಚಿನ ಮೇಲೆ ಮಣ್ಣು ಮತ್ತು ಹುಲ್ಲಿನಿಂದ ಹೊದಿಕೆ ಹಾಯಿಸಿದೀವಿ. ಅದರಿಂದ ಬಿಸಿಲು ಒಳಗೆ ಬರೋದಿಲ್ಲ. ಮತ್ತೆ ಇಲ್ಲಿ ನೋಡು, ಮಡಿಕೆಯ ಬಿಂದಿಗೆ. ಇದರಿಂದ ತಣ್ಣಗಿನ ನೀರು ಯಾವಾಗ್ಲೂ ಕುಡಿಬಹುದು. ನನಗೆ ನಂಬೋದಕ್ಕಾಗ್ತಿಲ್ಲ. ನಮ್ಮ ಹತ್ರ ದುಡ್ಡಂತೂ ತುಂಬಾ ಇದೆ, ಆದ್ರೆ ಇಷ್ಟು ಆರಾಮವಾಗಿ ನಾವಿರೋದಕ್ಕಾಗ್ತಿಲ್ಲ. ರಶ್ಮಿ ತನ್ನ ಅರಮನೆಗೆ ಹಿಂತಿರುಗ್ತಾಳೆ. ಅರಮನೆಯಲ್ಲಿ ಠಾಕೂರ್ ಬೆವರಿನಿಂದ ನೆಂದು ಹೋಗಿದ್ದ. ಅಪ್ಪ, ನಾನು ಮೋಹನನ ಮನೆಗೆ ಹೋಗಿದ್ದೆ. ಅಲ್ಲಿ ಮಳೆಗಾಲದ ಥರ ತಂಪಾಗಿತ್ತು ವಾತಾವರಣ.
ಏನು, AC cooler ಇಲ್ದೇನೆ?
ಹೌದು ಅಪ್ಪ, ಮೋಹನ್ ಮತ್ತು ಗ್ರಾಮದವರು ದೇಸಿ ಪರಿಹಾರ ಹುಡ್ಕೊಂಡಿದ್ದಾರೆ. ಖರ್ಜೂರದ ಕರ್ಟನ್ನು, ಮಣ್ಣಿನ ಹಂಚು ಮತ್ತೆ ಮಣ್ಣಿನ ಮಡಿಕೆ. ನಾವು ನೋಡಿದ್ರೆ ಈ ಅರಮನೆಯಲ್ಲೂ ಬೆವರು ಸುರಿಸ್ಕೊಂಡು ಕೂತ್ಕೊಂಡಿದ್ದೀವಿ. ಅಂದ್ರೆ ಈಗ ನಾವು ಅದೇ ರೀತಿಯಾಗಿ ಮಾಡ್ಬೇಕಾ?
ನಮಗನ್ಸುತ್ತೆ ನಾವು ತುಂಬ ದೊಡ್ಡ ತಪ್ಪು ಮಾಡಿದ್ವಿ ಅಂತ. ನಾವೇನು ಅನ್ಕೊಂಡಿದ್ವಿ ಅಂತಂದರೆ ದುಡ್ಡೇ ಎಲ್ಲ ಅಂತ. ಆದರೆ ದುಡ್ಡೇ ಇಲ್ದೇನೆ ಇಷ್ಟೊಂದು ಬುದ್ಧಿ ಕೂಡ ಇದೆ.
ಹೋಗು, ಊರಿನ ಜನರನ್ನ ಕರಿ, ನಾನೆಲ್ಲರ ಹತ್ರನೂ ಕ್ಷಮೆ ಕೇಳಬೇಕು.
ಗ್ರಾಮದ ಜನರೆಲ್ಲ ಸೇರಿ ಅರಮನೆಯ ಬಳಿ ಬರ್ತಾರೆ. ಮೋಹನ್ ಕೂಡ ಬರ್ತಾನೆ.
ನಾನು ನಿಮ್ಮೆಲ್ಲರನ್ನ ತಪ್ಪಾಗಿ ತಿಳ್ಕೊಂಡಿದ್ದೆ. ನಾನು ಅನ್ಕೊಂಡಿದ್ದೆ ಎಲ್ಲ ಬಡವರು ಕೂಡ ಬರೀ ಕಷ್ಟಗಳನ್ನು ಸಹಿಸ್ಕೋಬೇಕು ಅಂತ. ನೀವು ನನಗೆ ಹೇಳ್ಕೊಟ್ಬಿಟ್ರಿ ನಿಜವಾದ ಆನಂದ ದುಡ್ಡಿಂದ ಅಲ್ಲ, ತಿಳುವಳಿಕೆಯಿಂದ ಬರುತ್ತೆ ಅಂತ. ನನ್ನನ್ನು ದಯವಿಟ್ಟು ಕ್ಷಮಿಸಿ. ಅಯ್ಯೋ ಯಜಮಾನ್ರೇ, ಕ್ಷಮೆ ಕೇಳೋದ್ರಿಂದ ಏನಾಗುತ್ತೆ? ಊರಿನ ಜನರಿಗೆ ಸ್ವಲ್ಪ ಸಹಾಯ ಮಾಡಿ. ಹಾಂ, ಈಗ ನನಗೆ ಅರ್ಥ ಆಗಿದೆ. ಈಗ ನಾನು ಊರಿನ ಪ್ರತಿಯೊಂದು ಮನೆಗೂ ಕೂಡ ಶೆಕೆ ಆಗದೆ ರಂಗ್ ನೋಡ್ಕೊತೀನಿ. ಯಾಕಂದ್ರೆ ಯಾರು ಕೂಡ ಈ ಬಿಸಿಲನ್ನ ತಡ್ಕೊಳ್ಳೋದಕ್ಕಾಗ್ತಿಲ್ಲ.
ಮೋಹನ್ ಮತ್ತೆ ಠಾಕೂರ್ ಒಬ್ಬರನ್ನೊಬ್ಬರನ್ನ ನೋಡ್ಕೊಳ್ತಾರೆ. ಹೊಸ ಯೋಜನೆ ಸನ್ಮಾನದ ಜೊತೆ.
Koo Koo TV.